ಇವರು ವಿಮ್ ಹಾಫ್. ಇವರನ್ನು ಜನರು the ice man ಅಂತ ಕರೀತಾರೆ. ಇವರ ಬಗ್ಗೆ ತಿಳಿದಾಗ ಮೊದಲಿಗೆ ಒಂದು ಪ್ರಶ್ನೆ ಬರ್ತದೆ. ಒಬ್ಬ ಸಾಮಾನ್ಯ ಮನುಷ್ಯ ಮಾಡೋಕೆ ಧೈರ್ಯವೂ ಇಲ್ಲ, ಕಲ್ಪನೆಗೂ ಬಾರದ ಕೆಲಸವನ್ನು ಒಬ್ಬ ಮನುಷ್ಯ ಹೇಗೆ ಮಾಡಬಹುದು? ಒಮ್ಮೆ ಯೋಚನೆ ಮಾಡಿ ನೋಡಿ. -35 ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ಏನು ಅರ್ಥ? ಅಲ್ಲಿ ಮನುಷ್ಯನ ರಕ್ತವೇ ಗಟ್ಟಿಯಾಗೋ ಮಟ್ಟದ ಚಳಿ. ಅಂಥ ಚಳಿಯಲ್ಲಿ ಕೆಲ ನಿಮಿಷ ನಿಲ್ಲೋದೇ ಕಷ್ಟ. ಆದ್ರೆ ಒಬ್ಬ ಮನುಷ್ಯ ಬಟ್ಟೆ ಇಲ್ಲದೆ ಗಂಟೆಗಳ ಕಾಲ ಅದೇ ಚಳಿಯಲ್ಲಿ ಇದ್ದಾನೆ ಅಂದ್ರೆ ಅದು ಸಾಧ್ಯನಾ? ಆದ್ರೆ ವಿಮ್ ಹಾಫ್ ಅದನ್ನೇ ಮಾಡಿ ತೋರಿಸಿದ್ದಾರೆ. ಅಷ್ಟೇ ಅಲ್ಲ, ಸಂಪೂರ್ಣ ಐಸ್ ತುಂಬಿದ ಕಂಟೈನರ್ ಒಳಗೆ ಸುಮಾರು 2 ಗಂಟೆಗಳ ಕಾಲ ಯಾವುದೇ ಹಾನಿ ಇಲ್ಲದೆ ಇದ್ದಿರುವ ದಾಖಲೆ ಇವರದ್ದೇ. ಇಂಥ ತಣ್ಣಕಿಗೆ ನೇರವಾಗಿ ಸವಾಲು ಹಾಕಿದ 25ಕ್ಕೂ ಹೆಚ್ಚು ವರ್ಲ್ಡ್ ರೆಕಾರ್ಡ್ಗಳು ಇವರ ಹೆಸರಿನಲ್ಲಿ ಇವೆ. ಸಾಮಾನ್ಯವಾಗಿ ಇಂಥ ಚಳಿಯಲ್ಲಿ ಕೆಲ ನಿಮಿಷಗಳಲ್ಲೇ ಮನುಷ್ಯನಿಗೆ ಹೈಪೋಥರ್ಮಿಯಾ ಆಗುತ್ತೆ. ಅಂದ್ರೆ ದೇಹದ ಉಷ್ಣಾಂಶ ತುಂಬಾ ಇಳಿದು ಸಾವಿನವರೆಗೆ ಹೋಗಬಹುದು. ಆದ್ರೆ ವಿಮ್ ಹಾಫ್ಗೆ ಈ ನಿಯಮಗಳೇ ಅನ್ವಯವಾಗಲ್ಲ. ಮೊದಲು ವಿಮ್ ಹಾಫ್ ಇಂಥ ಹೇಳಿಕೆಗಳನ್ನು ಕೊಟ್ಟಾಗ ಬಹಳಷ್ಟು ಜನ ನಂಬಲಿಲ್ಲ. ಕೆಲವರು ನೇರವಾಗಿ ಇದನ್ನ ನಾಟಕ ಅಂತಲೇ ತಳ್ಳಿ ಹಾಕಿದರು. ಅದಕ್ಕಾಗಿ ವಿಜ್ಞಾನಿಗಳು ತಾವೇ ಪರೀಕ್ಷೆ ಮಾಡಲು ಮುಂದಾದರು. 2011ರಲ್ಲಿ ನೆದರ್ಲ್ಯಾಂಡ್ಸ್ನ ರಾಡ್ಬೌಡ್ ಯೂನಿವರ್ಸಿಟಿಯ ಸಂಶೋಧಕರು ವಿಮ್ ಹಾಫ್ರನ್ನು ಕರೆಸಿ ಒಂದು ಎಕ್ಸ್ಪೆರಿಮೆಂಟ್ ನಡೆಸಿದರು. ಅವರ ದೇಹಕ್ಕೆ ಎಂಡೋಟಾಕ್ಸಿನ್ ಅನ್ನೋ ಅಪಾಯಕಾರಿ ಬ್ಯಾಕ್ಟೀರಿಯಾವನ್ನು ಇಂಜೆಕ್ಟ್ ಮಾಡಲಾಯಿತು. ಸಾಮಾನ್ಯವಾಗಿ ಇದರಿಂದ ಭಾರಿ ಜ್ವರ, ತಲೆನೋವು, ದೌರ್ಬಲ್ಯ ಬರುತ್ತದೆ. ಡಾಕ್ಟರ್ಗಳಿಗೆ ಪೂರ್ತಿ ನಂಬಿಕೆ ಇತ್ತು ವಿಮ್ ಹಾಫ್ ಕೂಡ ಅಸ್ವಸ್ಥರಾಗ್ತಾರೆ ಅಂತ. ಆದ್ರೆ ಫಲಿತಾಂಶ ನೋಡಿ ಎಲ್ಲರೂ ಶಾಕ್ ಆದರು. ವಿಮ್ ಹಾಫ್ಗೆ ಜ್ವರ ಬಂದಿಲ್ಲ, ಯಾವುದೇ ದೌರ್ಬಲ್ಯ ಕಾಣಿಸಲಿಲ್ಲ. ಅವರ ಇಮ್ಯೂನ್ ಸಿಸ್ಟಮ್ ಸಂಪೂರ್ಣ ನಾರ್ಮಲ್ ಆಗಿತ್ತು. ಅದಾದ ಮೇಲೆ ವಿಮ್ ಹಾಫ್ ಒಂದೇ ಒಂದು ಮಾತು ಹೇಳಿದರು. ಇದಕ್ಕೆ ಕಾರಣ ನನ್ನ ಉಸಿರು. ಅವರು ಹೇಳಿದರು, ನಾನು ನನ್ನ ಉಸಿರಿನ ಮೇಲೆ ಸಂಪೂರ್ಣ ನಿಯಂತ್ರಣ ಇಟ್ಟುಕೊಂಡಿದ್ದೀನಿ. ನನ್ನ ಬಳಿ ಒಂದು ವಿಶೇಷ ಉಸಿರಾಟದ ತಂತ್ರ ಇದೆ. ಮೊದಲಿಗೆ ಡಾಕ್ಟರ್ಗಳಿಗೆ ಇದು ವಿಮ್ ಹಾಫ್ ದೇಹದ ವಿಶೇಷ ಗುಣ ಇರಬಹುದು ಅಂತ ಅನಿಸಿತು. ಆದ್ರೆ ಅವರು ಇನ್ನೊಂದು ಪ್ರಯೋಗ ಮಾಡಿದರು. ಈ ಬಾರಿ 12 ಸಾಮಾನ್ಯ ಜನರನ್ನು ಆಯ್ಕೆ ಮಾಡಿದರು. ಅವರಿಗೆ ವಿಮ್ ಹಾಫ್ನ ಉಸಿರಾಟದ ತಂತ್ರ ಕಲಿಸಿದರು. ನಂತರ ಅವರ ದೇಹಕ್ಕೂ ಅದೇ ಬ್ಯಾಕ್ಟೀರಿಯಾವನ್ನು ಇಂಜೆಕ್ಟ್ ಮಾಡಲಾಯಿತು. ಮತ್ತೊಮ್ಮೆ ಫಲಿತಾಂಶ ಅಚ್ಚರಿಯೇ. ಆ 12 ಜನರು ಕೂಡ ತಮ್ಮ ಉಸಿರಿನ ಮೂಲಕ ಜ್ವರವನ್ನು ನಿಯಂತ್ರಿಸಿದರು. ಯಾರಿಗೂ ಗಂಭೀರ ಲಕ್ಷಣಗಳು ಕಾಣಿಸಲಿಲ್ಲ. ಅಲ್ಲಿಗೆ ವಿಜ್ಞಾನಿಗಳೇ ಒಪ್ಪಿಕೊಳ್ಳಬೇಕಾಯಿತು, ಉಸಿರನ್ನು ನಿಯಂತ್ರಿಸುವುದರಿಂದ ದೇಹದ ಉಷ್ಣಾಂಶವನ್ನು, ಇಮ್ಯೂನ್ ಸಿಸ್ಟಮ್ನನ್ನು ನಿಯಂತ್ರಿಸಬಹುದು ಅಂತ. ಆದ್ರೆ ಇದರಲ್ಲಿ ಅಚ್ಚರಿಯೇನು ಅಂದ್ರೆ, ಇದು ಹೊಸ ವಿಷಯವೇ ಅಲ್ಲ. ಉಸಿರಿನ ಮಹತ್ವವನ್ನು ನಮ್ಮ ಪ್ರಾಚೀನ ಯೋಗ ಪದ್ಧತಿಗಳಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಹೇಳಲಾಗಿದೆ. ಋಷಿಮುನಿಗಳು, ಸಾಧುಗಳು ಕಡು ಬಿಸಿಲಲ್ಲಾಗಲಿ, ಭಾರೀ ಚಳಿಯಲ್ಲಾಗಲಿ ಯಾವುದೇ ಪರಿಸ್ಥಿತಿಯಲ್ಲೂ ಧ್ಯಾನ ಮಾಡುತ್ತಿದ್ದರು. ಅವರು ತಮ್ಮ ಉಸಿರಿನ ಮೂಲಕ ದೇಹದ ತಾಪಮಾನವನ್ನು ನಿಯಂತ್ರಿಸುತ್ತಿದ್ದರು. ಸ್ವಾಮಿ ರಾಮ ಮೇಲೆ ನಡೆದ ಪ್ರಯೋಗದಲ್ಲಿ ಅವರು ತಮ್ಮ ಹೃದಯ ಬಡಿತವನ್ನೇ ಕಂಟ್ರೋಲ್ ಮಾಡಿ ಸಂಶೋಧಕರನ್ನು ಬೆಚ್ಚಿ ಬೀಳಿಸಿದ್ದರು.
ನಂತರ ಅವರು ಸೈನ್ಸ್ ಆಫ್ ಬ್ರೆತ್ ಅನ್ನೋ ಪುಸ್ತಕವನ್ನು ಬರೆದರು. ಪರಮಹಂಸ ಯೋಗಾನಂದರು ಕ್ರಿಯಾಯೋಗದಲ್ಲಿ ಉಸಿರನ್ನೇ ಅತಿದೊಡ್ಡ ರಹಸ್ಯ ಅಂತ ಹೇಳಿದರು. ಬುದ್ಧನಿಗೆ ಜ್ಞಾನೋದಯ ದೊರಕಿದ್ದು ಕೂಡ ಉಸಿರಿನ ಮೂಲಕವೇ. ಅದನ್ನೇ ಆನಾಪಾನಸತಿ ಅಂತ ಕರೀತಾರೆ. ಇವರೆಲ್ಲ ಒಂದೇ ಸತ್ಯವನ್ನು ಅರಿತುಕೊಂಡಿದ್ದರು. ಜೀವನದ ಸಂಪೂರ್ಣ ಆಟ ಉಸಿರಿನಲ್ಲೇ ಇದೆ. ಒಂದು ಮಾತು ಕೇಳಿರಬಹುದು, ಮನುಷ್ಯನು ಹುಟ್ಟುವಾಗ ತನ್ನ ವಯಸ್ಸಿನ ಎಣಿಕೆಯನ್ನಲ್ಲ, ತನ್ನ ಉಸಿರಿನ ಎಣಿಕೆಯನ್ನೇ ಹೊತ್ತುಕೊಂಡು ಬರುತ್ತಾನೆ ಅಂತ. ಅಷ್ಟು ಬೇಗ ಉಸಿರನ್ನು ವ್ಯರ್ಥ ಮಾಡ್ತಾನೋ ಅಷ್ಟು ಕಡಿಮೆ ಆಯುಷ್ಯ. ಇದು ಎಲ್ಲಾ ಜೀವಿಗಳಿಗೆ ಅನ್ವಯಿಸುತ್ತದೆ. ನಾಯಿ, ಮೊಲ ಇವು ವೇಗವಾಗಿ ಉಸಿರಾಡುತ್ತವೆ, ಅವುಗಳ ಆಯುಷ್ಯ ಕಡಿಮೆ. ಕಪ್ಪೆ, ಆನೆ ಇವು ನಿಧಾನವಾಗಿ ಉಸಿರಾಡುತ್ತವೆ, ಅವುಗಳ ಆಯುಷ್ಯ ತುಂಬಾ ಹೆಚ್ಚು. ಜೀವನ ಮತ್ತು ಮರಣದ ನಡುವೆ ಇರುವ ಒಬ್ಬೇ ಒಂದು ದಾರ ಅಂದ್ರೆ ಉಸಿರು. ಉಸಿರು ಇದ್ದರೆ ಜೀವನ, ಉಸಿರು ನಿಂತರೆ ಮರಣ. ನಾವು ಆಹಾರವಿಲ್ಲದೆ ಕೆಲ ದಿನ ಬದುಕಬಹುದು, ನೀರಿಲ್ಲದೆ ಕೆಲ ದಿನ ಇರಬಹುದು, ಆದ್ರೆ ಉಸಿರಿಲ್ಲದೆ ಕೆಲ ನಿಮಿಷವೂ ಬದುಕಲು ಸಾಧ್ಯವಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ದಿನಕ್ಕೆ ಸುಮಾರು 21,600 ಬಾರಿ ಉಸಿರಾಡುತ್ತಾನೆ. ಆದ್ರೆ ಅಚ್ಚರಿ ಏನು ಅಂದ್ರೆ ಬಹಳಷ್ಟು ಜನ ಸರಿಯಾಗಿ ಉಸಿರಾಡ್ತಿಲ್ಲ. ನಾವು ಉಸಿರಾಡ್ತೇವೆ, ಆದರೆ ಮೇಲ್ಮೈ ಉಸಿರು. ಅದು ಎದೆಯವರೆಗೆ ಮಾತ್ರ ಹೋಗುತ್ತದೆ. ಸರಿಯಾದ ಉಸಿರು ಅಂದ್ರೆ ಡಯಾಫ್ರಾಗಮ್ ಮೂಲಕ ಹೊಟ್ಟೆಯವರೆಗೆ ಹೋಗಬೇಕು. ನಮ್ಮ ದೇಹದಲ್ಲಿ ವೇಗಸ್ ನರ್ವ್ ಅನ್ನೋ ದೊಡ್ಡ ನರ ಇದೆ. ಇದು ಮೆದುಳಿನಿಂದ ಹೊಟ್ಟೆಯವರೆಗೆ ಹರಡಿದೆ. ಇದನ್ನ ರಿಲ್ಯಾಕ್ಸೇಷನ್ನ ಸೂಪರ್ ಹೈವೇ ಅಂತ ಕರೀತಾರೆ. ನಾವು ನಿಧಾನವಾಗಿ, ಆಳವಾಗಿ ಉಸಿರಾಡಿದರೆ ಈ ನರ ಸಕ್ರಿಯವಾಗುತ್ತದೆ, ದೇಹ ಶಾಂತವಾಗುತ್ತದೆ, ಮನಸ್ಸು ಸಮತೋಲನಕ್ಕೆ ಬರುತ್ತದೆ. ಆದ್ರೆ ವೇಗವಾಗಿ, ಉದ್ದಟ್ಟ ಉಸಿರಾಡಿದರೆ ದೇಹ ಸ್ಟ್ರೆಸ್ ಮೋಡ್ಗೆ ಹೋಗುತ್ತದೆ. ಅದರರ್ಥ ಏನು? ನಮ್ಮ ಉಸಿರು ನಮ್ಮ ಮೂಡ್ನ ರಿಮೋಟ್ ಕಂಟ್ರೋಲ್ ಇದ್ದಂತೆ. ಕೋಪ ಬಂದಾಗ ಉಸಿರು ವೇಗವಾಗುತ್ತದೆ, ದುಃಖದಲ್ಲಿದ್ದಾಗ ಉಸಿರು ಭಾರಿಯಾಗುತ್ತದೆ, ಸಂತೋಷದಲ್ಲಿದ್ದಾಗ ಉಸಿರು ಲಯಬದ್ಧವಾಗುತ್ತದೆ. ಪ್ರಾಚೀನ ಯೋಗದಲ್ಲಿ ಇದನ್ನೇ ಪ್ರಾಣಶಕ್ತಿ ಅಂತ ಕರೀತಾರೆ. ಈ ಉಸಿರಿನ ಸಂಪೂರ್ಣ ವಿಜ್ಞಾನವನ್ನೇ ಸ್ವರ ವಿಜ್ಞಾನ ಅಂತ ಹೇಳುತ್ತಾರೆ. ಯೋಗದ ಪ್ರಕಾರ ನಮ್ಮ ದೇಹದಲ್ಲಿ 72,000 ನಾಡಿಗಳು ಇವೆ. ಅವುಗಳಲ್ಲಿ ಮುಖ್ಯವಾದವು ಮೂರು: ಇಡ, ಪಿಂಗಲ ಮತ್ತು ಸುಷುಮ್ನ. ಎಡ ನಾಸಿಕೆಯಿಂದ ಉಸಿರಾಡಿದರೆ ಎಡ ನಾಡಿ ಸಕ್ರಿಯ. ಇದು ಶಾಂತ ಸ್ವಭಾವ, ಚಂದ್ರ ಸ್ವರೂಪ. ಬಲ ನಾಸಿಕೆಯಿಂದ ಉಸಿರಾಡಿದರೆ ಪಿಂಗಲ ನಾಡಿ ಸಕ್ರಿಯ. ಇದು ಚಟುವಟಿಕೆ, ಶಕ್ತಿ, ಸೂರ್ಯ ಸ್ವರೂಪ. ಎರಡು ಸಮವಾಗಿದ್ದಾಗ ಸುಷುಮ್ನಾ ನಾಡಿ ಸಕ್ರಿಯವಾಗುತ್ತದೆ. ಅದೇ ಧ್ಯಾನದ ಸ್ಥಿತಿ. ಈ ಮೂರು ನಾಡಿಗಳನ್ನು ಸಮತೋಲನದಲ್ಲಿಡೋಕೆ ಅತ್ಯುತ್ತಮ ವಿಧಾನ ಅಂದ್ರೆ ಅನುಲೋಮ ವಿಲೋಮ ಪ್ರಾಣಾಯಾಮ. ನಿತ್ಯ ಇದನ್ನು ಮಾಡಿದರೆ ದೇಹ ಸಮತೋಲನಕ್ಕೆ ಬರುತ್ತದೆ, ಮನಸ್ಸು ಶಾಂತವಾಗುತ್ತದೆ, ನರವ್ಯವಸ್ಥೆ ಬಲವಾಗುತ್ತದೆ, ಮೆಂಟಲ್ ಕ್ಲಾರಿಟಿ ಹೆಚ್ಚಾಗುತ್ತದೆ, ಸ್ಟ್ರೆಸ್ ಕಡಿಮೆಯಾಗುತ್ತದೆ. ನಾವು ಸಾಮಾನ್ಯವಾಗಿ ಉಸಿರನ್ನು ಕೇವಲ ಜೀವಕ್ರಿಯೆ ಅಂತ ನೋಡ್ತೇವೆ. ಆದ್ರೆ ವಾಸ್ತವದಲ್ಲಿ ಉಸಿರು ನಮ್ಮ ಜೀವನದ ಬೇರು. ಉಸಿರಿನ ಮೇಲೆ ನಿಯಂತ್ರಣ ಅಂದ್ರೆ ಮನಸ್ಸಿನ ಮೇಲೆ ನಿಯಂತ್ರಣ, ಮನಸ್ಸಿನ ಮೇಲೆ ನಿಯಂತ್ರಣ ಅಂದ್ರೆ ಜೀವನದ ಮೇಲೆ ನಿಯಂತ್ರಣ. ಅದಕ್ಕೆ ಹೇಳ್ತಾರೆ, ಉಸಿರಿನ ಮೇಲೆ ಹಿಡಿತ ಸಾಧಿಸಿದವನು ತನ್ನ ಜೀವನದ ಮೇಲೆಯೇ ಹಿಡಿತ ಸಾಧಿಸಿದವನು.
ನಿಮಗೆ ಈ ವಿಷಯ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದನ್ನ ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದವರ ಜೊತೆ ಶೇರ್ ಮಾಡಿ. ಇಂಥ ಇನ್ನಷ್ಟು ಡೀಪ್ ಮತ್ತು ಅರ್ಥಪೂರ್ಣ ವಿಷಯಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.